ಈ ಕೊಟ್ಟಿಗೆ ಮನೆಯಾಗಿದ್ದು ಇದ್ದು ನನಗಂತೂ ಬ್ಯಾಸತ್ತು ಹೋಗ್ಬಿಟ್ಟದೆ. ಹ್ಞೂ, ಇದೇನು ಮನೆಯ ಇಲ್ಲ ಅಂದ್ರೆ ಯಾವ್ದಾರು ಕುಡಿಸ್ಲೇ ತಕೊಳ್ರಿ. ಹ್ಞೂ, ಮನೆಯ ಅನ್ನೋದೇನು ಇಂಥ ಮನೆಯಾಗ ಕರ್ಕೊಬಂದ್ಬಿಟ್ಟ ನನ್ನ ಗಂಡ.
ಕುಡಿಯದಿದ್ದರೆ ಈ ಜನ ಬದುಕಲಾರರು ಈ ದಿನ. A A A A A A.
ಯವ್ವ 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 ಯವ್ವ, ನನ್ನ ಗಂಡ ಕುಡ್ದು ಬಂದವನೇ. ರಾಕೇಶ, ನೀನು ಕುಡ್ದು ಬಂದಿ ಏನ್ಲೇ? ಯವ್ವ, ಇಂಥ ಕುಡಿಯೋ ಅಭ್ಯಾಸ ಎಲ್ಲ ಇದ್ದಿಲ್ವಲ್ಲಪ್ಪ ನಿನ್ಗ. ಯಾವಾಗಪ್ಪ ಕುಡಿಯೋ ಅಭ್ಯಾಸ ಮಾಡ್ಕೊಂಡೆ? ನನ್ನ ಜೀವ ತಿನ್ನಕಂತಾನೆ ಹುಟ್ಟಿ ಏನ್ಲ?
ಏಯ್, ನೀ ಏನ್ ನನ್ನ ತಾಯ? ನೀನೇನು ತಾಯ? ಬಿಟ್ಟು ಬಂದಿಯಲ್ಲ ಏನಕ? ಏಯ್, ಕಟ್ಕೊಂಡಿರೋ ಗಂಡ ಗಂಡ ನಾನು. ನನಗೆ ನಮ್ಮಪ್ಪ ನಮ್ಮಮ್ಮನಿಂದ ದೂರ ಮಾಡಿದೆ ನೀನು. ಬರ್ಬಾರ್ದು ಬೊಗ್ಲ ಎಲ್ಲ ಬೊಯ್ಯಿಸ್ದೆ. ಮನೆಯಕ್ಕೆ ಯಾರು ಬರ್ದಿರೋ ಥರ ಮಾಡಿದೆ. ನಮ್ಮಪ್ಪ ನಮ್ಮಮ್ಮನ ಮನೆಯಾಕೆ ಬರ್ದಿರೋ ಥರ ಮಾಡಿದೆ ಕತ್ತೆಲ್ಲ ಹೊಡಿ ನೀನು.
ಏ, ನಾನೇನು ಬರ್ದಾರ ಹತ್ರ ಮಾಡಿಲ್ಲ. ಹ್ಞೂ, ಏನೋ ಆಸುಪಾಸು ಜಗಳ ಆಯ್ತವಪ್ಪ, ಅದಕ್ಕೆ ನಿಮ್ಮ ಅವ್ವ ಕರ್ಕೊಂಬಂದು ದರ ದರ ದರನ ಎಳ್ಕೊಂಬಂದು ಬಿಡು ಅಂತ ಹೇಳಿದ್ಮೇಲೆ ನಾನು. ಹ್ಞೂ, ತಕೊಂಬಂದು ಅವತ್ತು ನೋಡಿದ್ರೆ ಹೊರಕ ಕೂತ್ಲು, ಇವಾಗ ನೋಡಿದ್ರೆ ತಕೊಂಬಂದು ಇಲ್ಲಿ ಬಿಡ್ಸಕ್ ಕೂತ್ಲು. ಹ್ಞೂ, ಏನೋ ನ್ಯಾಯದಲ್ಲಿ ಒಂದು ಮಾತನ್ನಪ್ಪ ಅದಕ್ಕೆ. ಹ್ಞೂ, ತಗೊಂಬಂದು ಬಿಸಾಕ್ಬಿಟ್ರೆ ನೀನು ಕುಡ್ದು ಬಂದ್ಬಿಡ್ದೇನೋ ಮನೆಯಾಗ? ಓ, ಅಕ್ಕ ತಂಗಿ ಜೊತೆ ಬೈದಿರೋ ನಿಂಗ ಮಾಡುದು.
ಓಹೋ, ಅಕ್ಕ ತಂಗಿಯ ಜೊತೆ ಬೆಳೆದಿರೋನು ಈ ಥರ ಮಾಡ್ತಾನೆ. ಅಣ್ಣ ತಮ್ಮನ ಜೊತೆ ಬೆಳೆದಿರೋ ಹೆಣ್ಮಗಳು ನಮ್ಮ ಅತ್ತಿಗೆ ಬಂದ್ರೆ ನಮ್ಮಮ್ಮನ ಮನೆ ಹೆಂಗಿರುತ್ತೆ? ಇರು, ನಮ್ಮಮ್ಮನ ಚೆನ್ನಾಗಿ ನೋಡ್ಕೊಂತಾಳ ಇಲ್ವೋ ಅಂತೇಳಿ ಇಷ್ಟು ಬರ್ಲಿಲ್ವಲ್ಲ ನಿನಗೆ? ಓಹೋ, ಅರ್ಥ ಆಯ್ತೇನೋ? ತಲೆ ತಗ್ಗಿಸ್ತೀಯಾ? ಎತ್ತು ಮಾತಾಡು ಇವಾಗ. ನಾನು ಮಾತ್ರ ಅಕ್ಕ ತಮ್ಮನ ಜೊತೆ ಹುಟ್ಟಿಲ್ಲ, ನೀನು ಅಣ್ಣ ತಮ್ಮದಿರ ಜೊತೆ ಹುಟ್ಟಿಲ್ವಾ? ಮಾತಾಡೇ. ಏ ಕಲ್ಪನಾ, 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 ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲಿ. ನೈ ಸನಿ ನೈ ರಂಡೆ.
ಅಯ್ಯೋ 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 ಅಯ್ಯೋ, ನೋಡ್ದೇನಯ್ಯ, ನಾನು ಹೇಳಿಲ್ವಾ? ರಾಜಪ್ಪ ನೋಡ್ದ, ನನ್ನ ಮಗಳು ತಲೆ ತಗ್ಗಿಸ್ಕ ನಿಂತವಳೆ. ಈ ಕೊಡುಗೆ ಮನೆಯಾಗ ತಂದು ಹಾಕವ್ರೆ. ಯಾವ ಥರ ಬದುಕ್ತೈತೋ ಏನೋ ನನ್ನ ಮಗಳು. ಅಯ್ಯೋ ಮಗಳೇ, ನಾನು ಅವತ್ತೆ ಬೇಡ ಕಮ್ಮಿ ಬೇಡ ಕಮ್ಮಿ ತಾಲಿ ಕಿತ್ತು ಪಮ್ಮಿ ಅಂತ ಬೈಕ್ ಹಿಡ್ಕೊಂಡೆ, ನೀನೇ ಕೇಳಲಿಲ್ಲ. ಅಯ್ಯೋ ನನ್ನ ಗಂಡ, ಅಯ್ಯೋ ನನ್ನ ಗಂಡ ಅಂತ ಬಂದಲ್ಲೇ ಮಗಳೇ.
ಓಹೋ, ಅತ್ತೆ ಮಾತೆಯವರು. ಏನು ಮಗಳನ್ನ ನೋಡ್ಕೊಂಡು ಹೋಗಕ್ಕೆ ಬಂದ್ರೆ, ಮಗಳನ್ನ ಕರ್ಕೊಂಡು ಹೋಗಕ್ಕೆ ಬಂದ್ರೆ? ವಾ ಮಾವರೇ, ನೀವು ಹಿಂದೆ ನಿಂತೀರೇನಾ? ಓ, ನಮ್ಮ ಅತ್ತೆ ನಿಮ್ಮನ್ನ ಈರ್ ಕುಡ್ದು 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 ನೀವು ಕಾಣದೇ ಇಲ್ಲ ನೋಡ್ರಿ. ಹಿಂದೆ TV patient ಕಂಡಂಗೆ ಕಾಣ್ತಾ ಇದ್ರಿ. ನೀವು ಬಂದಿದ್ದೀರಾ? ನೀವೇ ತಾನೇ ಹಿಂದೆ ನಿಂತಿರೋದು?
ನಾನು 2 ದಿನ ಅಳಿ ಅಳಿ ಅಂತ ಮರ್ಯಾದೆ ಕೊಡ್ತಿದ್ದೆ. ಓ, ಅವ್ರ ಹತ್ರ ಎಲ್ಲ ಇರ್ಕ ನಾನು ಇರ್ಕೊಂಬಿಟ್ಟಿನಿ ಅಂದ್ರೆ, ಓ, ನಿಮ್ಮ ಮಾವ ಇರೋದೇ ಹಂಗೆ. ಹ್ಞೂ, ನನ್ನ ಮದುವೆ ಆಗುತ್ತವಿಂದ ಸಂಘ ಇರೋದು. ಹ್ಞೂ, ನೀನೇನು ಮಾತಾಡೋದು?
ನಮ್ಮ ಮಾವ ನೀವು ಮದುವೆ ಆದತ್ತವಿಂದ ಹಂಗೆ ಇರ್ಬೋದು. ಆದ್ರೆ ನೀವು ಹೆಂಗಿದ್ರಿ? ಇವಾಗ ನಿಮ್ಮ ಸೈಜ್ ಹೆಂಗೈತಿ? ನೀವು XXXL ಆಗಿರ್ರಿ, ನಮ್ಮ ಮಾವನ 0 ಸೈಜ್ ಮಾಡಿರಿ ಅಷ್ಟೇ. ನಮ್ಮ ಮಾವನ ರಥ ಇರಿ ಇರಿ ಇರಿ, ನೀವೇ ಧಾರವಾಡ ಎಮ್ಮೆ ಆಗ್ಬಿಟ್ಟಿದ್ದೀರಲ್ಲ.
ಅಲ್ಲ ಕಣ್ರಿ ಹೇಳಿ ಅಂದ್ರ ಯಾಕ್ರಿ ಜಗಳ ಮಾಡ್ತೀರಿ? ಹಾ, ಇವಾಗ ನಿಮ್ಮಪ್ಪ ನಿಮ್ಮ ಅವನು ಬಿಟ್ರು ಅಂದ್ಬಿಟ್ಟು ನಾವು ಬಿಡಕ್ಕಾಗುತ್ತೇನ? ನನಗೂ ಮಗ್ಳದಾಳ, ನನ್ನ ಮಗಳು, ನನಗೂ ಮಗ ಅದಾನ. ಮಗನ ಹೆಂಡ್ತಿ ಹಿಂಗ ಮಾಡ್ಕೊಂಡ್ ಬಂದಾಳ ಬಿಟ್ಟಾಳ. ಅಪ್ಪನ ಮನೆಯಾಗ ಹೋಗುದು ಬರುದು, ಹೆಣ್ಮಕ್ಳು ಗಂಡ ಮನೆಯಾಗ ಇಲ್ದಂಗ ಹಿಂಗ ಅತ್ತೆ ಹೊರ್ಗಾಕುದು, ಇವೆಲ್ಲ ಯಾಕ್ರಿ ಬೇಕು?
ಓಹೋ, ಹೆಡ್ತಿ ಮಾತು ಕಟ್ಕೊಂಬಂದು ಅಂತಿರೋದು. ಇವತ್ತು ನೀವು ನಿಮ್ಮ ಅಪ್ಪ ಅಮ್ಮನ ಬಿಟ್ಟು ಹೊರ ಕರ್ಕೋದ್ರಿ ತಾನೆ? ನಿಮ್ಮ ಹೆಡ್ತಿ ಹೇಳ್ದಂಗೆ ಕುಣಿದ್ರ, ನೀವು ಹೇಳ್ದಂಗೆ ನಿನ್ನ ಹೆಡ್ತಿ ಕುಣಿದ್ಲ? ಹೇಳ್ರಿ ಹೇಳ್ರಿ ರಾಜಣ್ಣವ್ರ, ಹೇಳ್ರಿ ಹೇಳ್ರಿ ರಾಜು ಅವರ, ಹೇಳ್ರಿ. ಯಾಕ್ರಿ ಮಾವ ತಲೆ ತಗ್ಗಿಸ್ತೀರಾ? ತಲೆ ಎತ್ತು ಮಾತಾಡ್ರಿ. ಹೆಣ್ ಕೊಟ್ಟಿರಾ ಕಣ್ ಕೊಟ್ಟಂಗ, ಹೆಣ್ ಕೊಟ್ಟಿರಾ ಅಂದ್ರ ಗಂಡ ಮನೆಗೆ ಕಣ್ಣು ಕೊಟ್ಟಂಗ.
ಆದ್ರ ತಾಯಿನೂ ಹೆಂಗ್ ಬಾಳಿಸ್ಬೇಕು, ಅವಳನ್ನ ತಾಯಿ ಅತ್ತೆನ ತಾಯಿ ಥರ ನೋಡ್ಕೋಬೇಕು ಅನ್ನೋದು ಕಲ್ಸ್ಕೊಡ್ಲಿಲ್ವಲ್ರಿ ಮಗೋರ ನೀವು? ಒಳ್ಳೆ ಸಂಸ್ಕಾರ. ಅಜ್ಜಿ ತಾತನವ್ರನ್ನ ಬಿಟ್ಟು ದೂರ ಇದ್ರಿ, ನಿಮ್ಗೆಲ್ಲಿ ಗೊತ್ತಾಗುತ್ತೆ ಸಂಸ್ಕಾರ ಅದು ಇದು ಅನ್ನೋದು. ನಮ್ಮ ಅಜ್ಜಿ ಇದ್ಲು, ನಮ್ಮ ಕಮಲಜ್ಜಿ, ಆಕೆ ಹೇಳ್ಕೊಡೋಳು, ಹಿಂಗಿರ್ಬೇಕು ಹಿಂಗ್ ಬಿಡ್ಬೇಕು, ಅವನ್ ಬಿಟ್ಟು ಕೊಡಬಾರ್ದು ಮಾಡಬಾರ್ದು ಅಂತೇಳಿ. ಈಕಿ ಸವಸ ಮಾಡೀನಿ ಅನ್ಬಿಟ್ಟು ಬೀದಿ ಬೀದಿಯಲ್ಲಿ ಈ ಥರ ಆಗೈತಿ ನಮ್ಮ ಪರಿಸ್ಥಿತಿ. ಬೀದಿ ಬೀದಿಯ ಕೆಲಸ ಹುಡ್ಕೋ ಥರ ಆಗೈತಿ. ನಮ್ಮ ಅಪ್ಪಾಜಿಂದೆಲ್ಲ ಕೆಲಸ ಕೊಡ್ತಿದ್ನ, ಇವಾಗ ನನ್ನ ಬರ್ಬೇಡ ಅಂತವ್ರ, ನನ್ನ ಬರ್ಬೇಡ ಅಂತವ್ರ. ನಮ್ಮ ಅಪ್ಪ ಹೇಳೋರು ಯಾರು ಹೇಳೋರು ಹಿಂಗೆ ಜಗಳ ಮಾಡ್ಕೊಂತಾನ ಅಂತೇಳಿ ಗೊತ್ತಿಲ್ಲ. ಎಲ್ಲರೂ ಕೆಲ್ಸಕ್ಕೆ ಬರ್ಬೇಡ ಅಂತಾರೆ, ಎಲ್ಲರೂ ಬರ್ಬೇಡ ಅಂತಾರೆ. ನಮ್ಮಪ್ಪ ಗೆಲ್ಲ ಬೆಲೆ ಗೌರವ ಉಳಿಸ್ಕೊಂಡಿದ್ದ. ನಿನ್ನ ಮಗಳು ಬಂದಿದ್ದೆ ಬಂದಿದ್ದು ನನ್ನ ಮನೆ ಹಾಳಾಗೋಯ್ತು.
ಹೌದು ಕಣ, ನನ್ನ ಮಗಳನ್ನ ನಿನ್ನ ಮದುವೆ ಮಾಡ್ಕೊಂಡು ಕರ್ಕೊ ಹೋಗಪ್ಪ ಅಂತಂದಿದ್ದಲ್ಲ, ಅದಕ್ಕೆ ಭಾಳ ಹಾಳಾಗೋಯ್ತು. ಎಂತ ಮಾತಾಡ್ತಿಲ್ಲ ಮಿಂಡ್ರು ಕೊಡ್ತಾನ, ಒಮ್ಮೆ ನೆಟ್ಟಾಗ ಮಾತಾಡು. ಹ್ಞೂ, ನಾನೇ ನಿನ್ನ ಮಗಳು, ನನ್ನ ಮಗಳು ನಿಮ್ಮ ಮಟ್ಟಿಗೆ ಕಳ್ಸಿಲ್ಲ, ನೀನೇ ಹೇಳ್ಕೊಂಡು ಹೋಗಿರೋದು ತಿಳ್ಕೊಂಬಿಡು ಅದನ್ನ.
ಓಹೋ ಹೋ, ನಿನ್ನ ಮಗಳು ನನ್ನ ಜೀವನ ಯಾಕೆ ಕುಡ್ಸದ್ದು, ನನ್ನ ಕೈ ಮುರಿದದ್ದು ಅವೆಲ್ಲ ಲೆಕ್ಕಕ್ಕೆ ಬರೋಕಿಲ್ಲ ನಿನಗೆ. ಓ, ಇವಾಗ ಇವಾಗ ಪಾಯಿಂಟ್ ಹಾಕಕ್ ಗೊತ್ತಳ ಅತ್ತೆ ರಾಣಿ, ನಿನ್ನೇನೋ ಅನ್ಕೊಂಬಿಟ್ಟಿದ್ದೆ ಬಿಡ ಅತ್ತೆ ರಾಣಿ. ಯಬ್ಬೋ, ಏಟ್ ಮಾತಾಡ್ತಿಲ್ಲ ಅತ್ತೆ ನೀನು.
ಈಗ ಏನಪ್ಪ ಮಾಡೋದು, ಆಗೋದು ಆಗೋಯ್ತು. ಹ್ಞೂ, ಇವಾಗ ಅವಳು ಅನ್ನಕ್ ಬರಕಿಲ್ಲ, ನಿನ್ನೂ ಅನ್ನಕ್ ಬರಕಿಲ್ಲ. ಇವಾಗ ಆಡ ಮಗ ಆಡ ಇದು ವಯಸ್ಸಾಗ ಮಕ್ಳು ಮದುವೆ ಮಾಡ್ಕೊಂಡ್ರೆ ಇದೇ ಪರಿಸ್ಥಿತಿ ಬರೋದು. ಹ್ಞೂ, ನಿಮ್ಗೆ ಏನೇನಪ್ಪ ವಯಸ್ಸಾಗಿತ್ತು? ನಿನ್ಗೂ ಅವಳಿಗೂ ಒಂದ್ ವರ್ಷ ಇಲ್ಲಾಂದ್ರೆ ಒಂದೇ ಏಜು ಏನೋ, 22 23 ನಡೀತಾವ. ಆಡ ವಯಸ್ಸು ಮಕ್ಳು ಮದುವೆ ಅಂತ ಬೇಕೆ? ಯಪ್ಪ, ನನ್ಗಂತೂ ಸಾಕಾಗೋಯ್ತು ಕಣ್ರಪ್ಪ ನಿಮ್ಮ ಜೀವನದಾಗ. ನಾವ್ ಹೆಂಗಿದ್ಮೋ ಹೆಂಗ್ ಬಳದ್ಮೋ, ಕಷ್ಟನೋ ಸುಖನೋ ಗಂಡ ಹೆಂಡ್ತಿ ಅನುಸರಿಸ್ಕೊಂಡು ಹೋಗ್ಬೇಕು ಕಣಪ್ಪ.
ಸುಮ್ಕ ಕುತ್ಕೊಳ್ಳಯ್ಯ. ಹ್ಞೂ, ನನ್ನ ಮಗಳನ್ನ ಮಟ್ಟಿಗೆ ಕರ್ಕೊ ಅಮ್ಮ, ಅವಾಗ ಜೀವನ ಬುದ್ಧಿ ಬರುತ್ತೆ. ನನ್ನ ಮಗಳು ಇಲ್ಲ ಅಂದ್ರೆ ಯಾರು ಇಟ್ಟಿರ್ತಾರೆ ಇವನ್ಗ? ರಪ್ಪ ಅಂತ ಕೊಡ್ಬೇಕಾಯ್ತ ನೋಡ್ತವಂತ ಇರು.
ಓಹೋ ಹೋ, ಅತ್ತೆಯವರು. ಹಾಂ, ನಮ್ಮಪ್ಪ ನಮ್ಮ ಅಂತ ಕೊಡ್ರೆ ನಿಮ್ಮಪ್ಪ ನಿಮ್ಮ ಅಂತ ಕೊಡ್ಬೇಕಾ? ನಮ್ಮಪ್ಪ ನಮ್ಮ ಅಂತಕ್ಕೆ ಹೋಗುದು, ನಮ್ಮಪ್ಪ ನಮ್ಮ ಎತ್ತವ್ರ ಸಾಕವ್ರ ನೋಡ್ಕಂತಾರ. ಹ್ಞೂ, ನಿನ್ನ ಮಗಳು ಬೇಸಿದ್ದಿದ್ರ ಅವತ್ತು ನ್ಯಾಯದಾಗ ಇಂದುಕ್ತಿರಕ್ಕೆ ಮಾತಾಡಲಿಲ್ಲ ಅಂದ್ರೆ ಇವಳು ಮಾತಾಡ್ತಾನೆ ನಾನು ಆಡ್ದೆ ಅವತ್ತು. ಅವತ್ತಿಂದ ನಮ್ಮಪ್ಪ ನಮ್ಮ ಮಕ್ಕ ನೋಡಕೈತಿಲ್ಲ, ಎಲ್ಲರೂ ನೋಡಿದ್ರ ತಲೆ ತಗ್ಸುವಂಗೈತೈತಿ ಅಂತ ಪರಿಸ್ಥಿತಿ ತಂದು ಕೂಡ್ಸೋಳ ಇವಳು. ಹೇಳ್ಕಂದವ್ರಿ ಹೇಳ್ಕಂದವ್ರಿ ಅತ್ತೆಯರ, ಬತ್ತಾಳ ಒಂದೆರಡು ದಿನ ತಿರ್ಕೆಟ್ ಬತ್ತಾಳ ಹೋರಿ.
ನೋಡಿದ್ರೇನ್ರಿ ನಿನ್ನ ಬಾಯಲ್ಲಿ ಬತ್ತಿರ ಮಾತ್ಗಳು? ಕರ್ಕ ನಡಿ ನನ್ನ ಮಗಳನ್ನ ಮಟ್ಟಿ ಯಾಕ. ಹ್ಞೂ, ಇಲ್ಲಿ ಆಗ್ಲೆಲ್ಲ ಭಿಕ್ಷೆ ಬಿಡೋದ್ಕಿಂತ ಮನೆಯಾಗಿರ್ತಲ್ಲ ನಡಿ.
ಕಪಾಲ್ಕ ಎರಡ ಉಯ್ದಿನಿ ಅಂದ್ರ ರುದ್ರಿ ನಿನ್ಗ ಬುಗ ಬುಗ್ನೆ ಸುತ್ತಿ ಬಿದ್ದ್ಬಿಡ್ಬೇಕು. ಟೀಕಾ ಮುಚ್ಕೊಂಡ್ ಮಗ್ಳನ್ ಬಿಟ್ಟು ಬತ್ತಿರ್ಬೇಕು, ಗಂಡ ಮನೆಯಾಗ ಜೀವನ ಮಾಡ್ಬೇಕು, ಕಷ್ಟನೋ ಸುಖನೋ. ಓ, ಅವಳು ತಪ್ಪಿಲ್ದಂಗ ಏನ್ ಅಂತಿಲ್ಲಲ್ಲ, ಅವಳು ತಪ್ಪೈತಿ ಅಂತ ನಿನ್ಗೂ ಗೊತ್ತೈತಿ. ಆ ನ್ಯಾಯದಾಗ ಹೆಂಗ್ ಮಾತಾಡಲ್ಲ ಬಿಟ್ಟಳ ಅಂತ ಊರ್ ಮಂದಿ ಎಲ್ಲ ಮಾತಾಡ್ತಿದ್ದಿಲ್ಲೇನ? ನೀನು ಹೋಗಿದ್ದಿಲ್ಲೇನ? ನಿನ್ ಮಗಳು ಬಾಯಿಗೆ ಬಂದ ಮಾತಾಡ್ತಿದ್ಲಂತ? ಅದ್ರಾಗ ಏನೈತಿ, ಬುಟ್ಟು ಬತ್ತಿರ್ಬೇಕು. ಇಲ್ಲ ಅಂದ್ರೆ ನೀನ್ ಅಟ್ಟಿ ಒಳಕ್ ಬರೋಕ್ ಕೂಡ್ದು ನನ್ ಮಗನ್ ಕರೆಸ್ತೀನಿ ನೋಡು ಪ್ರಜುನ. ಬೇಸತನ ಇವಾಗ ಮಯೂರಿ ಅಮ್ಮನ ಮದ್ವೆ ಆದ್ಮ್ಯಾಗ ಇವಾಗ ಭಾಳ ಚೆನ್ನಾಗಿ ನೋಡ್ಕಂತಾನ. ಹಿಂಗೇನಾರ ಆಡಿ ಅಂದ್ರೆ ನೋಡು, ಆ ಮನೆ ಕರ್ಕ ಬಂದು ದಿನಾ ನಿನ್ ಮಗಳ ಕುರೋಗ್ಬೇಕಾಯ್ತ.
ನಂಗಂಡ ಏನಪ್ಪ ಇಷ್ಟೊಂದು ಗರಂ ಮಾಡ್ಬಿಟ್ಟವನ? ಯಪ್ಪ, ನೋಡಕ ಸಣ್ಣ ಕದನ ಬಡ್ದಾನಂದ್ರೆ ನಾಯಿ ಬಡ್ದಂಗ ಬಡಿತಾನ. ಸುಮ್ಕ ತಪ್ಪಿರದ ಒಳ್ಳೇದು. ನಮ್ಮಣ್ಣ ವಜ್ರ ಮುನಿನಾರು ಕರ್ಕ ಬರ್ಬೇಕಿತ್ತು.
ಬೊಟ್ಟು ಬಾ ಇಂದಕ್ಕ, ನಿನ್ ಮಗಳನ್ ಬಿಟ್ಟು ಬಾ. ಅವಳೇನ್ ಎಳೆ ಮಗ ಅಲ್ಲ, ಒಂದ್ ಸಂಸಾರ ತೂಗಿಸ್ಕೊ ಹೋಗೋಷ್ಟು ದೊಡ್ಡಾಕಿ ಆಗದಳ. ಅವಳ ಮನ್ಸಾಗ ಗೊತ್ತಿರ್ಬೇಕು ನಾನು ದೊಡ್ಡವಳಾಗಿನಿ, ಹೆಂಗಿರ್ಬೇಕು ಹೆಂಗ್ ಮಾಡ್ಬೇಕು, ನಮ್ಮಪ್ಪ ನಮ್ಮವ್ವ ಹೆಂಗ್ ಬೇಸತ್ತಾರ, ನನ್ನ ಗಂಡನ್ ನಾನು ನೋಡ್ಕೊಬೇಕು, ನಮ್ಮ ಅತ್ತೆ ನಮ್ಮವ್ವ ಈಗ ಬಿಟ್ಟಾರ, ನಮ್ಮ ಅತ್ತೆ ನಮ್ಮವ್ವನ ಮುಂದೆ ಹೆಂಗ್ ಬಾಳ್ ಬದುಕ್ಬೇಕು ಅನ್ನೋದು ಕಲಿಬೇಕು. ಬಿಟ್ಟು ಬಾ ಅಂತ ಹೇಳಿದ್ದು.
ಎದಕ್ಕಪ್ಪಯ್ಯ ನಾನು ಸಂತೋಷವಾಗಿರೋದು ಇಷ್ಟ ಇಲ್ವೇ? ಹಾಂ, ನಾನು ಕರ್ಕೋಗಪ್ಪಯ್ಯ, ನಾನು ನಿಮ್ಮ ಮನೆ ಬ್ಯಾಡ ಕಣಪ್ಪಯ್ಯ, ನಂಗೆ ಬ್ಯಾಡ ಕಣಪ್ಪಯ್ಯ.
ಓಹೋ ಹೋ ಹೋ, ಸಂತೋಷವಾಗಿರೋದು. ಅದೇ ನಿಮ್ಮ ಅಣ್ಣನ ಹೆಂಡ್ತಿ, ಇಲ್ಲ ನಿನ್ನ ತಮ್ಮನ ಹೆಂಡ್ತಿ ಪ್ರಜು ಹೆಂಡ್ತಿ ಏನಾರು ಮಯೂರಿ ಅಮ್ಮ ನನಗ ಏನಾರು ನ್ಯಾಯ ಮಾಡ್ಬೇಕಾರ ಒಂದು ಮಾತು ತುಟುಕ್ ಪುಟುಕ್, ಏಯ್ ನಿಮ್ಮ ಮಾವ ಏನ ಮಾವ ಏನಾತೆ ನಿಮ್ ಡೇಟ್ ಅದಷ್ಟು ನೋಡ್ಕೊ ಓರಿ ಅಂದ್ರೆ ನಿನ್ನ ಪರಿಸ್ಥಿತಿ ಹೆಂಗಿರುತ್ತ ಹೆಂಗಿರುತ್ತೆ ಹೇಳು ಮಗಳ, ಹೇಳು.
ಅದ್ಯಾಕಂತಾಳ ಅದ್ಯಾಕಂತಾಳ ಜನಗಳಿದ್ರುಗ ಅದ್ಯಾಕಂತಾಳಪ್ಪ? ಹಾಂ, ಬಂದಿರೋದು ಇನ್ನ ಚಿಕ್ಕ ಹುಡುಗಿಯಾಗಿ. ಹ್ಞೂ, ನೀವಿರೋ ತನಕ ಅದ್ಯಾಕಂತಾಳ? ನೀವಿಬ್ರು ಇಲ್ಲೇನ ಅವನು ನೀನು? ಹ್ಞೂ, ಬೇಸ್ ನೀವು ಮಾತಾಡ್ತೀರಿ, ಅವಳೇ ಕನ್ನಕ್ಕ ಅವಳೇ ಅವಳು. ಹಂಗೆಲ್ಲ ಮಾತಾಡ್ಬಾರ್ದು ಕಣಪ್ಪಯ್ಯ, ಅವಳೇ ಅವಳು ಅನ್ನಕ್ಕ. ಹ್ಞೂ, ನೀವು ದೊಡ್ಡವ್ರು ಇರ್ಬೇಕಾದ್ರೆ ಚಿಕ್ಕವ್ರು ಮಾತಾಡ್ಬಾರ್ದು ಕಣಪ್ಪಯ್ಯ. ದೊಡ್ಡವ್ರು ನೀವು ಅಂತಿದ್ದೀರಲ್ಲ ನ್ಯಾಯ ತೀರ್ಮಾನ ಮಾಡ್ಕೊಂಬಟ್ಟಕ್ಕೆಲ್ಲ.
ಇಲ್ಲಿ ಬಂದ ನೋಡು ಮಗಳ ಪಾಯಿಂಟ್ಕ. ನಮ್ಮ ಮನೆಯವರಾದ್ರ ಹಿಂಗಂತಾರ ಬಿಡ್ತಾರ ಅಂದ್ರ ನಿಂಗೆ ಗುರ್ದು ಬಿಡುತ್ತೆ. ಅದೇ ನೀನು ಹೋಗಿ ಮಂದಿ ಮನೆಯಾಕ ಅವರ ನಿಮ್ಮ ಅತ್ತೆ ನಿಮ್ಮ ಅವಂಗ ಅನ್ಬೋದೆ ಅನ್ಬೋದೆ ಮಗಳೇ, ಅನ್ಬೋದಾ ಅಂತ ಕೇಳ್ತಿರೋದು ನಾನು. ನಿಮ್ಮ ಅವ್ವ ಇಲ್ಲೇ ನಿಂತವಳಲ್ಲ ಕೇಳು, ಅವ್ರ ಅತ್ತೆ ಮಾವ ಇರೋ ತನಕ ಒಂದ್ ದಿನಕ್ಕೆ ತುಟುಕ್ ಪಿಟುಕ್ ಅಂದಿದ್ದಲ್ಲ ಕೇಳು, ಕೇಳಮಿ ಕೇಳು ಮಗಳೇ.
ಮಾವರ, ನೀವು ಸ್ಕೂಲ್ ಮಾಸ್ಟ್ರು ಅನ್ಕೊಂಡಿದ್ದಿ. ಅಲ್ಲಲ್ಲ, ಸ್ಕೂಲ್ ಮಾಸ್ಟರ್ ಅಲ್ಲ, ತಿದ್ದಿ ಬುದ್ಧಿ ಹೇಳ ಮೇಷ್ಟ್ರು ಅನ್ನೋದು ಇವತ್ತು ಅರ್ಥ ಆಯ್ತು ನಂಗೆ. ನೀವು ಸ್ಕೂಲಲ್ಲಿ ಮಾತ್ರ ಬಡ ಬಡ ಅಂತ ಬರ್ತೀರಿ ಅನ್ಕಂಡು. ನಿನ್ನ ಮೆಚ್ಚದೆ ಕಣ್ಮಾವ, ಮೆಚ್ಚದೆ ಇವತ್ತು.
ಅಲ್ಲ ಕಣ್ರಿ ಹೇಳಿ ಅಂದ್ರ ನೀವು ಮಾಡೋದು ತಪ್ಪು ತಾನೆ. ಆ ಮನೆಯಾಕ ಕುಡ್ದು ಬಂದಾಗ ತಾನೇ ಜಗಳ ಬರೋದು. ಎದಕ್ ಕುಡ್ದು ಬರ್ಬೇಕು? ಇಂಥವೆಲ್ಲ ಮಾಡಿದ್ರೆ ನಿಮ್ಮಪ್ಪ ನಿಮ್ಮ ಒಳಗೆ ಸೇರಿಸ್ಬಿಟ್ಟಾರೆ. ನಿಯತ್ತಾಗಿ ಬದುಕು ತೋರಿಸ್ರಿ, ಕಣ್ಣು ಇಡ್ತೀನಿ. ಹೊಲಕ್ಕೆ ಹೋರಿ, ಗ್ಯಾಮೆಗೇರಿ, ಪ್ರತಿಯೊಂದು ಕೆಲಸ ಮಾಡ್ರಿ, ಕುಡ್ಸ್ಲಾಕರಿ, ಮನೆ ಬೇಸತ್ತಿಸ್ಕೊಳ್ರಿ, ಸಂಪಾದನೆ ಮಾಡ್ರಿ. ಅವಾಗ ನಿಮ್ಮಪ್ಪ ನಿಮ್ಮವನ ಅನ್ಕಂತಾರ, ನನ್ನ ಮಗ ಸೊಸೆನ್ ಬುಟ್ಟಿ ಹೆಂಗ್ ಬಂದ್ರು ಹೆಂಗ್ ಬಿಟ್ರು ನೋಡ್ರಿ ಅಂತೇಳಿ. ಅತ್ತೆ ಮಾವನ ಕೈಯಾಗೂ ಒಂದ್ ಮಗ ಮಾತು ಕೇಳಬಾರ್ದು, ಅಪ್ಪ ಅವನ ಕೈಯಾಗೂ ಒಂದ್ ಮಾತು ಕೇಳಬಾರ್ದು. ಹಂಗ್ ಬದುಕು ಪಾಡ್ರಿ. ಈಗಿನ ಕಾಲದಾಗ ಹೊರಗಡೆ ಬಂದು ಬದುಕಿರೋರು ಎಷ್ಟೋ ಮಂದಿ ಇಲ್ವೇ? ಇವಾಗ ತಲೆ ತಗ್ಸೋದಲ್ಲ ಅಲ್ಲಿ ಅಂದ್ರ ಅಪ್ಪ ಅವನ ಮುಂದೆ ಹೆಂಗ ಬೆಳಿಬೇಕು ಬಾಳ್ಬೇಕು ಅನ್ನೋದ ಕಲ್ತ್ಕೊಳ್ರಿ. ಜಿಂದಲಕ್ ಒಂದ್ ಕೆಲ್ಸ ಇಲ್ಲಾಂದ್ರೆ ಇನ್ನೊಂದ್ ಕೆಲ್ಸಕ್ಕೆ ಹೋರಿ. ಡ್ರೈವಿಂಗ್ ಡ್ಯೂಟಿ ಎಲ್ಲ ಕಲ್ತ್ಕೊಳ್ರಿ. ಒಂದ್ ತಿಂಗ ಕೆಲ್ಸ ರಜಾ ಹಾಕ್ಬಿಟ್ಟು ಕಲ್ತ್ಕೊಳ್ರಿ. ಇವಾಗ ಏನು ಅಲ್ಲಿ ಇಲ್ಲಿ ಕೂಲಿ ಮಾಡ್ಕಂತ 1 ಅವರ್ 2 ಅವರ್ ಕೂಲಿ ಮಾಡ್ಕಂತ ಕೆಲ್ಸಕ್ಕೆ ಹೋರಿ. ಡ್ರೈವಿಂಗ್ ಡ್ಯೂಟಿ ಬರಲ್ಲಲ್ಲಪ್ಪ, ಎಲ್ಪ ಡ್ಯೂಟಿಗೆ ಹೋಯ್ತಿದ್ರಿ ತಾನೆ. ಇವಾಗ ಯಾರು ಅಂದವ್ರೆ ಬಿಟ್ಟವ್ರೆ, ಬಿಟ್ಟೋಯ್ತು. ಇವಾಗ ಮುಂದಕ್ಕಾರು ಡ್ರೈವಿಂಗ್ ಕಲ್ತ್ಕೊಳ್ರಿ. ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಕೆಲಸ ಮಾಡಿದ್ರು ದಿನಕ್ಕೊಂದು 500-600 ರೂಪಾಯಿ ರೊಕ್ಕ ಕೊಡ್ತಾರ. ಎಲ್ಲರೂ ಕಾರಕ್ಕೆ ಇದಕ್ಕೆ ಕರಿತಾರ ಬಾಡಿಗೆಗ, ಎಲ್ಲರೂ ಜೀವನ ಮಾಡ್ಬೋದಲ್ರಿ. ನಾನು ನಿಮ್ಮ ತಲೆ ತಗ್ಗಿಸ್ಲಿ ಅಂತ ಹೇಳಲಿಲ್ಲ ಅಂದ್ರೆ ಹೇಳಿ ಅಂದ್ರ ಯಾವತ್ತು ಮಾವನ ಮುಂದೆ ತಗ್ಗಿಸ್ಬೇಕು, ತಲೆಯ ತಗ್ಗಿಸ್ಬಾರ್ದು ಅಂತ ಹೇಳ್ತಿಲ್ಲ. ಆದ್ರೆ ತಪ್ಪು ಮಾಡ್ಬಿಟ್ಟು ತಲೆ ತಗ್ಗಿಸ್ಬಾರ್ದು. ಈಗ ಇಬ್ರಿಗೂ ಅದೇ ಹೇಳ್ತಿರೋದು. ಇನ್ಮ್ಯಾಗ ಬಾಳ್ವೆ ಮಾಡ್ಕೊಂಡು ಹೋದ್ರಿ ಯಾಕೆ ಗೆದ್ದೋಯ್ತಿರಿ ಹಂಗ ಹಿಂಗ ಅನ್ಬಿಟ್ಟು ಇವಳು ಅಪ್ಪನ ಮನ್ಯಾಗ ಬರೋದು, ನೀವು ನಿಮ್ಮಪ್ಪನ ಮನ್ಯಾಗ ಹೋಗುದು. ಓರಿ ಅವ್ರು ಕರ್ದವ್ರ ಅಂದ್ರೆ ಓರಿ, ಗಂಡ ಹೆಂಡ್ತಿ ಇಬ್ರು ಓರಿ ಒಟ್ಟಿಗೆ ಚೆನ್ನಾಗಿರ್ರಿ. ಅದನ್ ಬಿಟ್ಟು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳ ಮಾಡ್ಕೊಳ್ಳೋದು ಹಿಂಗ್ ಮಾಡ್ಕಂದ್ರೆ ಯಾವ್ದೋ ಬರುತ್ತೆ ಹೇಳ್ರಿ. ನಾನು ಕುಡ್ದು ಕುಡ್ದು ನಿಂತ್ಕತಿದ್ದಿ, ನನ್ಗೇನಾರು ಯಾರು ಕೊಟ್ಬಿಟ್ರೆ ರೊಕ್ಕವ, ನಾನು ದುಡಿಬೇಕು, ನಾನು ತಿನ್ಬೇಕು. ಅದಕ್ಕೆ ಇವಾಗ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇವಾಗ ಬೇಸಿಲ್ಲೇನ ಜೀವನ ಮಾಡ್ಬೇಕನಪ್ಪ. ಜೀವನ ಇಲ್ಲ ಅಂದ್ರ ರಾಜಣ್ಣ ಅಂತಿ ರಾಜ ಅಂತಿರೋರು ಏ ಲೌಡ ಅಂತಾರ, ತಿಳ್ಕೊಳ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲ ಮನೆಯಾಗೂ ಇಂಥ ಒಬ್ಬ ತಂದೆ ಇದ್ರೆ ಮಕ್ಕಳು ತಪ್ಪು ಮಾಡಿ ಬಂದಾಗ ಮಕ್ಕಳಿಗೆ ಬುದ್ಧಿ ಹೇಳಿ, ಗಂಡು ಮನೆ ಎಷ್ಟು ಶ್ರೇಷ್ಠ, ತನ್ನ ಮನೆಯಾಗೂ ಮಗ ಇರ್ತಾನ, ತನ್ನ ಮನೆಯಾಗೂ ಸೊಸೆ ಬರ್ತಿರ್ತಾಳ, ಹಾಂ ನೀನು ಹೆಂಗೆ ಬದುಕ್ಬೇಕಮ್ಮ ಅಂತ ಹೇಳ್ಕೊಟ್ರೆ ಎಲ್ಲರೂ ಮನೆಯೂ ಸುಖ ಸಂತೋಷದಿಂದಿರುತ್ತೆ. ಅದೇ ಅವರು ಇಲ್ಲ ನೀನು ಬಂದ್ಬಿಡು, ಅಪ್ಪನ ಮನೆಯಾಗೆ ಇರು, ಆ ನೂರಾರು ಮಾತು ಕೇಳ್ದಾಗಲೇ ಒಂದು ಸಂಸಾರ ಅನ್ನೋದು ಹಾಳಾಗೋದು. ಅವ್ರಿಗೇನು ಡಿಸಿಷನ್ ಬರುತ್ತೆ, ಅವ್ರ ಅಪ್ಪ ಅಮ್ಮ ಏನು ಹೇಳಿರ್ತಾರೆ ಅದನ್ನು ಕೇಳ್ಕೊಂಡು ಜೀವನ ಮಾಡಿದ್ರೆ ಇವತ್ತೆಲ್ಲ ನಾಳೆ ಒಂದು ದಿನ ಖಂಡಿತ ಸುಖ ಸಂತೋಷ ಸಿಕ್ಕೇ ಸಿಗುತ್ತೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.